Belagavi ತಾಲೂಕಿನ ಗೌಂಡವಾಡ ಗ್ರಾಮದಲ್ಲಿ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಮಾಜಿಕ ಕಾರ್ಯಕರ್ತ ಸಚಿನ್ ಪಾಟೀಲ್ ಮೂವತ್ತೇಳು ವರ್ಷ ಎಂಬಾತ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂಬತ್ತು ಆರೋಪಿಗಳಿಗೆ ಶಿಕ್ಷೆ ಹಾಗೂ ಐವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆಯನ್ನ ಬೆಳಗಾವಿ ಎರಡನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶ ಗಂಗಾಧರ್ ಕೆಎನ್ ಶಿಕ್ಷೆ ಪ್ರಕಟಿಸಿದರು. ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಿಸಿದಂತೆ ಗೌಂಡ್ವಾಡ್ ಗ್ರಾಮದಲ್ಲಿ ಎರಡು ಗುಂಪಿನ ನಡುವೆ ನಡೆದ ಗಲಾಟೆಯಲ್ಲಿ ಸಚಿನ್ ಪಾಟೀಲ್ ಹತ್ಯೆ ಮಾಡಿದ್ರು. ಐದು ಜನ ಆರೋಪಿಗಳು ಹದಿಮೂರು ಲಕ್ಷಕ್ಕೂ ಅಧಿಕ ದಂಡ ವಿಧಿಸಿದ್ದಾರೆ. ಹತ್ತು ಲಕ್ಷ ಸಚಿನ್ ಪತ್ನಿ ಹಾಗೂ ಕೊಲೆಯಾದ ಸಚಿನ್ ತಾಯಿಗೆ ಮೂರು ಲಕ್ಷ ದಂಡದ ಮೊತ್ತವನ್ನು ಪಾವತಿಸಬೇಕೆಂದು ಸೂಚಿಸಿದ್ದಾರೆ. ಆನಂದ್ ಕುದ್ರೆ, ಮಹಾಂತೇಶ್ ನಿಲಸ್ಕರ್, ಜಯಣ್ಣ ನಿಲಜ್ಕರ್ ಸೇರಿದಂತೆ ಐವರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ಪ್ರಕಟಿಸಿದೆ.
ಒಂಬತ್ ಮಂದಿ ಕನ್ವಿಕ್ಷನ್ ಮಾಡಿದ್ದಾರೆ. ಐದ್ ಮಂದಿಗೆ life imprisonment ಮತ್ತು ನಾಲ್ಕು ಜನರಿಗೆ ಸಾದಾ ಇಂಪ್ರಿಸನ್ಮೆಂಟ್. ಓಕೆ, ಲೈಫ್ ನಾಲ್ಕು ಜನರಿಗೆ ಟೋಟಲ್ ಹತ್ ಒಂದ್ ವರ್ಷ ಒಂದ್ ಅಫೆನ್ಸ್ಗೆ, ಆರ್ ತಿಂಗಳು ಒಂದ್ ಅಫೆನ್ಸ್ಗೆ. ಮತ್ ಟೋಟಲ್ ಫೈನ್ ಅಮೌಂಟ್ ಐದು ಮಂದಿಗೆ ಹದಿಮೂರು ಲಕ್ಷ something,
Thirteen lakh seventy
thirteen lakhs seventy five thousand near about fine amount ಮಾಡಿದ್ದಾರೆ ಐದು ಮಂದಿಗೆ.
seventy thousand.
ಲೈಫ್ ಯಾರಿಗೆ ಇಂಪ್ರಿಸನ್ಮೆಂಟ್ ಆಗಿದೆ ಅವರಿಗೆ ತರ್ಟೀನ್ ಲ್ಯಾಕ್ಸ್ ಇಂಪ್ರಿಸನ್ ಹೌದು ಫೈನ್ ಅಮೌಂಟ್ ಮಾಡಿದ್ದಾರೆ. ಅದ್ರೊಳಗಿನ ಟೆನ್ ಲ್ಯಾಕ್ಸ್ ಡಿಸೀಸ್ಡ್ ವೈಫ್ ಅಂದ್ರೆ ಇವ್ರಿಗೆ ಕೊಡಬೇಕು. ಮತ್ತೆ two lakhs mother of the deceased ಅಂದ್ರೆ ಸತೀಶ್ ಪಾಟೀಲ್ ಅವ್ರ ತಾಯಿ ಅವರಿಗೆ ಕೊಡ್ಬೇಕು.
तीन वर्ष ज्या लोकांनी माझ्या नवऱ्याला मारले, माझ्या नवऱ्याचा काही दोष नसताना देवस्थान जमिनीबद्दल गावचे लोक आणि माझे माझा नवरा गावची जमीन देवस्थाना मिळावी म्हणून प्रयत्न करत होते. तो राग मनात धरून ज्या लोकांनी माझ्या नवऱ्याला मारले त्यांना आज न्यायालयाने शिक- जन्मठेप दिली. मला माझ्या पाठीवर राहणारे माझा नवरा खरा होता, सत्यानं लढत होता, त्या माणसाला न्याय मिळवून द्यायला माझ्या गावचे सगळे माझे वकील, माझे जज साहेब, त्यांनी मला मदत केली. त्यांच्या सगळ्यांचे मी ऋणी आहे.
Sankalp Shinde, K M M Kannada news, Belagavi.